ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ jayasimha musuri ಚಿತ್ರಲೋಕಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ತಮ್ಮ ಸ್ನೇಹಿತರಿಗೆ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ, ಆದಷ್ಟು ವೀಡಿಯೋಗಳನ್ನ ಶೇರ್ ಮಾಡಿಸಿ. ಇವತ್ತಿನ ದಿವಸ ನಾನು ಈ ಮಲ್ನಾಡ್ ಮಿಸ್ಟ್ ಅನ್ನೋದೊಂದು ರೆಸಾರ್ಟಿಗೆ ಬಂದಿದ್ದೀನಿ. ಇದೇನಪ್ಪ ನಾವು ರೆಸಾರ್ಟ್ಸ್ನ ತೋರಿಸ್ತಿದ್ದೀವಿ ಅಂತ ತಾವು ಕನ್ಫ್ಯೂಸ್ ಆಗಬೇಡಿ. ಈ ರೆಸಾರ್ಟ್ ಓನರು ರೇಣು ಅಂತ ಹೇಳಿಬಿಟ್ಟು ಅವರು ನಮ್ಮ ಚಿತ್ರರಂಗಕ್ಕೆ ಸಂಬಂಧಪಟ್ಟವರು. ಅವರು ಬ್ಯಾಂಗ್ಳೂರಿನಲ್ಲಿ ಒಂದು ರೆಕಾರ್ಡಿಂಗ್ ಸ್ಟುಡಿಯೋ ಇಟ್ಕೊಂಡಿದ್ದಾರೆ, ಒಂದು ಕಲರ್ ಕರೆಕ್ಷನ್ ಸ್ಟುಡಿಯೋ ಇಟ್ಕೊಂಡಿದ್ದಾರೆ, DI ಮಾಡ್ತಾರೆ, ಎಡಿಟಿಂಗ್ ಮಾಡ್ತಾರೆ. ಸೊ ಅವರು ನಮ್ಮ ಚಿತ್ರರಂಗದವರು ಆಗಿರೋದ್ರಿಂದ, ನಮ್ಮ ಸ್ನೇಹಿತರಾಗಿರೋದ್ರಿಂದ ಇವತ್ತಿನ ದಿವಸ ನಾವು ಈ ಮಲ್ನಾಡ್ ಮಿಸ್ಟ್ ಅನ್ನೋದು ಒಂದು ರೆಸಾರ್ಟಿಗೆ ಬಂದಿದ್ದೀವಿ. ಇದು ಇರೋದು ಸಕಲೇಶ್ಪುರ. ಸಕಲೇಶ್ಪುರ ರೋಡಿಂದ ಎಂಟ್ರಿನಲ್ಲೇ ಬಲಗಡೆ ತಿರ್ಕೊಂಡ್ರೆ ಸುಮಾರು ಒಂದು 4.5 ಕಿಲೋಮೀಟರ್ ಆಗುತ್ತೆ ಈ ಮಲ್ನಾಡ್ ಮಿಸ್ಟ್ ಅನ್ನೋದಕ್ಕೆ, ಈ ರೆಸಾರ್ಟಿಗೆ ಬರೋದಕ್ಕೆ. ಇದೇನಂದ್ರೆ ಸಕಲೇಶ್ಪುರ ಬೇಲೂರು ರಸ್ತೆ. ಈ ಸಕಲೇಶ್ಪುರ ಬೇಲೂರು ರಸ್ತೆಗೆ ಬಂತು ಅಂದ್ರೆ ಈ ಮಲ್ನಾಡ್ ರೆಸಾರ್ಟು ನಿಮಗೆ ಸಿಕ್ಕುತ್ತೆ. ಈ ರೆಸಾರ್ಟ್ನಲ್ಲಿ ಒಂದು ವಿಶೇಷತೆ ಏನು ಅಂದ್ರೆ, ಸುಮಾರು ಒಂದು 200 ವರ್ಷದ ಒಂದು ಮನೆ ಇದೆ. ಅಂದ್ರೆ ಇವ್ರಿಗೆ ಬಂದಂಥ ಪ್ರಾಪರ್ಟಿನಲ್ಲಿ ಈ ಮನೆ ಅವ್ರಿಗೆ ಸಿಕ್ಕಿದೆ. ಈ ಮನೆಯಲ್ಲಿ ಒಂದು 4 ರೂಮ್ ಕೆಳಗಡೆ ಮಾಡಿದ್ದಾರೆ, ಮೇಲ್ಗಡೆ ಒಂದು 4 ರೂಮ್ ಮಾಡಿದ್ದಾರೆ, ಒಂದು ಆ ಕಡೆ ಒಂದು ಅಟ್ಯಾಚ್ಡ್ ಒಂದು ಮಾಡಿದ್ದಾರೆ. ಇದರಲ್ಲಿ ಯಾರ್ಯಾರು ಹೇಗೆ ಹೇಗೆ ಈ ರೂಮ್ ಫೆಸಿಲಿಟೀಸ್ ಏನೇನಿದೆ ಮತ್ತೆ ರೆಸಾರ್ಟಲ್ಲಿ ಬಂದಂಥ ಗೆಸ್ಟ್ಗಳಿಗೆ ಯಾವ ರೀತಿ ಫೆಸಿಲಿಟೀಸ್ ಕೊಡ್ತಾರೆ ಅನ್ನೋದನ್ನ ನಾವು ಅವ್ರ ಬಾಯಿಂದನೇ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ, ರೇಣು ಅವರೇ ಹೇಗಿದ್ದೀರಿ?
ನಮಸ್ಕಾರ ಸರ್.
ಸರ್, ನಿಮ್ಮ ರೆಸಾರ್ಟನ್ನ ನಮ್ಮ chitraloka ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಪ್ರತಿಯೊಂದು ವಿವರಣೆಯಾಗಿ ತಾವೇ ತಿಳಿಸ್ಕೊಡ್ಬೇಕು.
ಓ ಸರ್ ನಮಸ್ತೆ ನಮಸ್ತೆ ನಮಸ್ತೆ. ಭಾಳ ಸಂತೋಷ ಆಯ್ತು ನೀವು ಬಂದಿದ್ದು.
ಸರ್, ಇದು ಒಂದು 200 ವರ್ಷದ ಮನೆನಾ ಸರ್ ಇದು?
ಹೌದು, 200 ಇಯರ್ಸ್ ಮನೆ.
ಓಕೆ ಓಕೆ. ಇದು ತಮಗೆ ಆನ್ಸಿಸ್ಟರ್ ಪ್ರಾಪರ್ಟಿನ ಹೇಗೆ ಸರ್ ಇದು?
ನಮ್ಮ ಅಜ್ಜಿ ಪ್ರಾಪರ್ಟಿ ಇದು.
ಅಜ್ಜಿ ಪ್ರಾಪರ್ಟಿ, ತಾಯಿಯವರ ತಾಯಿ property.
ನಮ್ಮ ತಾಯಿ ತಾಯಿ ಪ್ರಾಪರ್ಟಿ ಇದು. ತಾಯಿ ಅವರ ತಂದೆ ಪ್ರಾಪರ್ಟಿ ಇದು.
Okay okay okay. So ಇದು ನಿಮಗೆ ಬಂದಿರೋ ಭಾಗ. ಇದು ಸುಮಾರು ಎಷ್ಟು ಎಕರೆನಲ್ಲಿ ಮಾಡಿದ್ದೀರಾ ಸರ್ ಈ ರೆಸಾರ್ಟ್?
ಹೌದೌದು. ಇದೊಂದು 6.5 ಎಕರೆ ಇದೆ ಸರ್.
6.5 ಎಕರೆನಲ್ಲಿ ರೆಸಾರ್ಟ್ ಮಾಡಿದ್ದೀರಿ.
6.5 ರೆಸಾರ್ಟ್ ಇದೆ.
ಓಕೆ.
ಜೊತೆಗೆ ಇದರಲ್ಲಿ ಪೆಪ್ಪರ್ ಇದೆ, ಪೆಪ್ಪರು ಮತ್ತು ಲಕ್ಷ್ಮಣ ಫಲ, ಎಲ್ಲ ರೀತಿಯ ಮೆಡಿಸಿನ್ ಪ್ಲ್ಯಾಂಟ್ಸ್ ಇದೆ, ಆಯಿತಾ.
ಹಾ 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 ಹಾ. ಓಕೆ ಓಕೆ.
ಜೊತೆಗೆ ಪೆಪ್ಪರ್ ಜೊತೆಗೆ ಸಿಲ್ವರ್ ಟ್ರೀಸ್ ಓಕ್ ಇದೆ ನಮ್ಮದು.
ಹ್ಮ್ ಹ್ಮ್.
ಮತ್ತು ಹೌದು, ಆಮೇಲೆ ನೋಡಿ ಇದು ಬಂದು ಲಕ್ಷ್ಮಣ ಫಲ ಪ್ರಾಪ ಇದು.
ಸಿಲ್ವರ್ ವುಡ್ ಮರ. ಹಾ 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 ಹಾ.
ಈ ಥರ ಸುಮಾರು 100-150 ಗಿಡ ಇದೆ. ನಾವು ಇದರಲ್ಲಿ ಏನು ನಾವು ತೊಗೊಂಡೋಗಲ್ಲ, ನಾವೆಲ್ಲ ಫ್ರೀಯಾಗಿ ಕೊಡ್ತೀವಿ.
ಸರಿ ಸರ್,
ಈ local cancer patients, beginning cancer ಇದ್ದರೆ ಅವರು ಬಂದು ತೊಗೊಂಡೋಗ್ತಾರೆ ಫ್ರೀಯಾಗಿ.
ಎಲ್ಲರಿಗೂ ಫ್ರೀ ಹಾಕು. ಹಾ ಹಾ ಹಾ. ಸೊ ಹಾಗಾದ್ರೆ ಸಾಕಷ್ಟು ಸೋಷಿಯಲ್ ವರ್ಕ್ ಮಾಡ್ತಾ ಇದ್ದೀರಾ ಕ್ಯಾನ್ಸರ್ ಪೇಷಂಟ್ಸ್ಗೆ, ಅವ್ರಿಗೆ ಇಲ್ಲಿ ಬಂದು.
ಫ್ರೀಯಾಗಿ ತೊಗೊಂಡೋಗಿ ಹೇಳ್ತೀವಿ, ನಾವು ಯಾವುದೇ ಚಾರ್ಜ್ ಮಾಡಲ್ಲ ಇಲ್ಲಿ.
ಓಕೆ. ಹಾ ಹಾ.
ಲಕ್ಷ್ಮಣ ಫಲ ತುಂಬ 100 ಗಿಡ ಇದೆ ಇಲ್ಲಿ.
ಈ ಲಕ್ಷ್ಮಣ್ ಫಲದಿಂದ ಕ್ಯಾನ್ಸರ್ ಪೇಷಂಟ್ಸ್ಗೆ ಏನು ಉಪಯೋಗ ಆಗುತ್ತೆ sir?
ಅದು beginning cancer, first aid stage cancer ಇದೆಯಲ್ಲ, ಅದಕ್ಕೆ ಈ ಕಾಯಿನ ಅದು ಕ್ರಷ್ ಮಾಡಿ ಅದು ಪುಡಿ ಮಾಡಿ ಕುಡಿಸ್ತಾರೆ.
ಹ್ಮ್ ಹ್ಮ್ ಓಕೆ. ಹಾ ಹಾ
ಅದು ಅದು ಪ್ರೈಸ್ ಬಂದು 1000 ರೂಪಾಯಿ, 800 ರೂಪಾಯಿ ಮಾರ್ಕೆಟಲ್ಲಿ ಸಿಗುತ್ತೆ ಕಿಲೋ.
ಹಾ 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 ಹ್ಮ್ ಹ್ಮ್
ಸೊಪ್ಪು ಕೂಡ ತಿನ್ಬೋದು ನೀವು. ಬಿಗಿನಿಂಗ್ ಕ್ಯಾನ್ಸರ್ ಇರುತ್ತಲ್ಲ ಅವರಿಗೆ, ಇದು ರೇಡಿಯೋಥೆರಪಿ ಥರ ಅಂತ.
ಹ್ಮ್
ಹೌದು, ಆ ಥರ ಟ್ರೀಟ್ಮೆಂಟ್, ಇದು ಟ್ರೀಟ್ಮೆಂಟ್ ಅದು.
ಓಕೆ ಓಕೆ. ಹಾ ಹಾ ಹಾ. ಸೊ ತಮಗೆ ಈ ಥರ ಒಂದು ಸೇವೆ ಮಾಡೋದಕ್ಕೆ ಮನೆಯವರು ಎಲ್ಲರ ಸಪೋರ್ಟ್ ಇದೆ?
ಎಲ್ಲ ಸಪೋರ್ಟ್ ಇದೆ. ವೈಫು, ಮಗ, ಮಕ್ಕಳು ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾರೆ.
ಹಾ ಹ್ಮ್
ಇಲ್ಲ ಸರ್, ಅದು ಮಾಡ್ಬೇಕಂದ್ರೆ ಎಲ್ಲರೂ ಸಪೋರ್ಟ್ ಇರಬೇಕು, ಒಬ್ಬರೇ ಮಾಡೋಕ್ಕಾಗಲ್ಲ.
ಹ್ಮ್ correct sir, correct sir. Sir, ಇದು 200 ವರ್ಷದ ಮನೆ ಅಂದ್ರೆ ಇದನ್ನ ಹಾಗೆ ಉಳಿಸ್ಕೊಂಡಿದ್ರೆ ಅಥವಾ ತಾವೇನಾರು ಮಾಡಿಫೈ ಮಾಡಿದ್ರೆ?
ಇಲ್ಲ, ಬೇಸ್ ಇದೆಯಲ್ಲ ಅದ್ರದ್ದು ಫೌಂಡೇಶನ್ ಮಾತ್ರ ಸ್ವಲ್ಪ ಚೇಂಜ್ ಮಾಡಿ, ಆ ಕಂಬಗಳು ಇವೆಲ್ಲ ಏನು ಮನೇಲಿ ಏನು ಕಂಬಗಳಿತ್ತು, ಆ ಕಂಬಗಳು ಮೇಲೆ ಇತ್ತರ ಅಟ್ಟ ಎಲ್ಲ, ಅಟ್ಟ ಅಂತೀವಿ ನಾವು, ಅದೆಲ್ಲ ಹಾಗೆ ಇಟ್ಕೊಂಡು ಅದಕ್ಕೆಲ್ಲ ಪಾಲಿಶ್ ಮಾಡಿ, ಅದನ್ನೇನು ಮಾಡ್ದಂಗೆ ಬರೀ ಪಾಲಿಶ್ ಮಾತ್ರ ಮಾಡಿದ್ದೀವಿ ನೋಡಿ.
ಓಕೆ. ಹಾ ಹ್ಮ್ ಹ್ಮ್ ಹೌದು. ಹ್ಮ್ ಓಕೆ.
ಈ ಥರ ನಮಗೆ ದಪ್ಪ ದಪ್ಪ.
ಬನ್ನಿ, ನಮ್ಮ ವೀಕ್ಷಕರಿಗೆ ಒಂದು ಯಾವ್ದಾರ ಒಂದು ರೂಮ್ ತೋರಿಸಿ, ತಾವು ಗೆಸ್ಟ್ಗಳಿಗೆ ಯಾವ ರೀತಿ ಟ್ರೀಟ್ ಮಾಡ್ತೀರಾ, ನಿಮ್ಮಲ್ಲಿ ಏನೇನು ಫೆಸಿಲಿಟೀಸ್ ಕೊಡ್ತೀರಾ, ಎಲ್ಲವೂ ಒಂಚೂರು ವಿವರಣೆಯಾಗಿ ಕೊಡಿ ಸರ್.
ಹಾಂ
ಸೊ ಇದು ಈ ವುಡ್ ಎಲ್ಲ ಒಂದು 200 years back.
ಸರ್, ಹೌದು, Yes sir, ಇದು 200 ವರ್ಷದ ಇದು ಮರ ಇದು.
Very good sir, very good sir.
ನೋಡಿ ಹಂಗೆ ಅದು ಏನೂ ಮಾಡಿಲ್ಲ ನಾವು, ಹಾಗೆ ಇದೆ.
ಹಾ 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 ಹಾಗೆ ಇದೆ.
ಸ್ವಲ್ಪ ಪಾಲಿಶ್ ಮಾಡಿದೀವಿ, ಯಾಕಂದ್ರೆ ಹುಳ ಪಾಲಿಶ್ ಮಾಡಿದ್ದು ಎಲ್ಲ ಮಾಡಿದ್ದಾರೆ.
ಅಲ್ಲ, ಅದು ಓಕೆ, ಆ ಪಾಲಿಶ್ ಎಲ್ಲ ಓಕೆ ಇಲ್ದಾರೆ ಅದು ಹಾಳಾಗೋಗ್ಬಿಡುತ್ತೆ.
ಇದು ಅಷ್ಟೇ, ಇದೆಲ್ಲ ನಂದಿ ಮರ,
ಹಾ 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 ಹ್ಮ್ ಹಾ
ಈ ವುಡ್ಡು ಹಂಗೆ ಇದೆಲ್ಲ, ಅದನ್ನೇ ಇಟ್ಕೊಂಡಿದ್ದೀವಿ.
ಹಾ
ಇವೆಲ್ಲ ನಮ್ಮ ಮನೆದೇ.
ಇದೆಲ್ಲ ಹಳೆ ಇದೇನೆ ನಿಮ್ಮ ಇದೇನೆ?
ಎಸ್, ಹೌದು ಹೌದು, ನಮ್ಮ ಮನೆದು ಇದು, ನಮ್ಮ ಮನೆ ಫೋನು
ಓಕೆ ಓಕೆ ಓಕೆ. ಹೌದು, ಆ ಕಾಲದ ಫೋನ್ ಇದು. ಹ್ಮ್ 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 ಸರ್, ಇದು ರೂಮಾ?
ಆ ಕಾಲದ್ದು. ಇದು ರೂಮ್. ಇದು ಏನಂತಂದ್ರೆ ಇಲ್ಲಿ ಎಲ್ಲ village type, no hi fi, village nativity ಹೆಂಗಿರುತ್ತೆ ನೋಡಿ.
ಹ್ಮ್ ಹಾ ಹಾ okay. ಹ್ಮ್ ಇದು ಮೇಲ್ಗಡೆ ಇರೋದು ಅಡಿಕೆ ಮರನ ಇದು?
ಅದು ಅಡಿಕೆ ಮರ ಹಾಕ್ತೀವಿ ಮೇಲೆ, ಮೇಲೆ ಅಡಿಕೆ ಮರ ಹಾಕಿ ಮೇಲ್ಗಡೆ ತೆಳು ಕಾಂಕ್ರೀಟ್ ಹಾಕಿದೀವಿ.
ಹಾ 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 ಓಕೆ.
ಏನಂದ್ರೆ ಕೂಲಾಗಿರ್ಲಿ ಅಂತ, ಕೂಲಾಗಿರ್ಲಿ ಅಂತ. ವೆಂಟಿಲೇಷನ್ ನೋಡಿ, ಆಚೆ ನೋಡೋದು ನಿಮ್ಗೆ ತೋಟ ಕಾಣಬೇಕು, ಆಯ್ತಾ?
ಹ್ಮ್ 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 ಹ್ಮ್
ಪ್ರತಿಯೊಂದು ಇಟ್ಟಿಗೆನೂ ಅಷ್ಟೇ, ಇದು ನೋಡಿ ಈ ಇಟ್ಟಿಗೆ ಅಷ್ಟೇ, ಇವೆಲ್ಲ ಭಾಳ ಕೂಲ್ ಆಗುವಂಥ ಇದು.
ಹ್ಮ್ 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 ಸರಿ ಸರಿ ಸರಿ.
ಈ ಟೊಳ್ಳು ಇಟ್ಟಿಗೆಯಲ್ಲಿ ಕಟ್ಬಿಟ್ಟು ಅದು ಹೆಂಗಿತ್ತು ಹಳೆ ಮನೆ, ಅದು ಸ್ವಲ್ಪ ಹಂಗೆ ಎಕ್ಸ್ಟ್ರಾ ತೊಗೊಂಡು ಅದನ್ನ ಇದೆಲ್ಲ ಮಾಡ್ಕೊಂಡಿದ್ವಿ ಸರ್.
ಹ್ಮ್ ಹಾ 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 ಹಾ.
ನೋಡಿ ಮೇಲ್ಗಡೆ ಇದು ಇದೆಲ್ಲ
ಸರ್, ಇದು ಬುಕ್ಕಿಂಗ್ ಎಲ್ಲ ಯಾವ ರೀತಿ ಸರ್?
ಬುಕ್ಕಿಂಗ್ ಎಲ್ಲ ಆನ್ಲೈನೇ ಸರ್, ಎಲ್ಲ ಆನ್ಲೈನ್ ಬುಕ್ ಆಗುತ್ತೆ.
ಆನ್ಲೈನಾ? ಆನ್ಲೈನ್ ಅಂದ್ರೆ ಯಾವ ಥರ?
ಇಲ್ಲ,
ನಿಮ್ಮ ಒಂದು ಇದನ್ನೇ ಏನಾದರೂ ವೆಬ್ಸೈಟ್ ಥರ ಏನಾರು ಮಾಡಿದ್ದೀರಾ?
ಅದು ಇದೇ ನಮ್ಮದು. ಬಟ್ Booking.com ಮತ್ತು ಮೇಕ್ my trip ಮತ್ತು ಓಯೋ ಮೂರು ನನಗೆ ಅಟ್ಯಾಚ್ ಇದೆ.
ಹಾ, ಓಯೋ. ಬಟ್ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ?
ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು, ಬಟ್ ಬುಕ್ಕಿಂಗ್ ಆನ್ಲೈನ್ ಬುಕ್ಕಿಂಗ್ ಆಗಿದ್ರೆ ಬುಕ್ ಆಗಲ್ಲ, ಇಲ್ಲ ಅಂದರೆ ನಿಮಗೆ ಡೈರೆಕ್ಟ್ ಬುಕ್ಕಿಂಗ್ ಕೊಡ್ತೀವಿ.
ಹಾ ಹಾ. ಸೊ ಡೈರೆಕ್ಟ್ ಬುಕ್ಕಿಂಗ್ ಅಂದ್ರೆ ಯಾರು ಮೇಂಟೈನ್ ಮಾಡ್ತಾ ಇದ್ದಾರೆ ಸರ್ ಇದನ್ನೆಲ್ಲ?
ನನ್ನ ಡಾಟ್ರು ಪ್ರಿಯದರ್ಶಿನಿ ಅಂತ ಇದ್ದಾರೆ, she is an advocate also.
ಹಾ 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 ಹಾ. Okay, very.
ಅವಳು ಟೋಟ್ಲಿ ಇದೆಲ್ಲ ಮೇಂಟೈನ್ ಮಾಡ್ತಾರೆ ಪೂರ್ತಿ ಇದನ್ನೆಲ್ಲ, ಬುಕ್ಕಿಂಗ್ ಎಲ್ಲ ನೋಡ್ಕೊಳ್ತಾರೆ.
ಹಾ ಹಾ ಹಾ. ಸರ್, ಆ ಕಡೆ ಏನೋ ಒಂದು ಚಕ್ರ ತರ ಕಾಣ್ತಿದೆಯಲ್ಲ, ಏನಿದೆ ಸರ್ ಅದು?
ಅದು ಸರ್ ಗಾಡಿ ಚಕ್ರ with pool,
okay, swimming pool ಅದು.
Swimming pool.
Okay sir, ಇಲ್ಲಿ ಏನೋ ಒಂದು ಅಟ್ಯಾಚ್ ಮಾಡಿದಿರಲ್ಲ, ಇದು ಎಕ್ಸ್ಟ್ರಾ ಇವಾಗ ನೀವು ಅದಕ್ಕೆ ಜಾಯಿನ್ ಆಗಿ ಕಟ್ಟಿರೋದ?
ಇದು 6 ಮೆಂಬರ್ಸಿಗೆ. ಇಲ್ಲ ಇಲ್ಲ ಸರ್, ಸಪ್ರೇಟ್ ಎಕ್ಸ್ಟ್ರಾ ಕಟ್ಟಿದ್ದು ನಾವು.
ಈಗ ನೀವು ಎಕ್ಸ್ಟ್ರಾ ಕಟ್ಟಿರೋದ ಇದು?
ಹೌದು,
ಓಕೆ, ಇದು ಎಲ್ಲ ಯಾವ ರೀತಿ ಸರ್ ಇದು?
ಇದು 6 ಜನ ಮಲಗ್ಬೋದು ಇದರಲ್ಲಿ. 6 ಮೆಂಬರ್ಸ್ ಫ್ಯಾಮಿಲಿ ಬಂದರೆ ಈ ರೂಮ್ ಕೊಡ್ತೀವಿ, 4 ಜನ ಬಂದರೆ ಆ ರೂಮ್ ಕೊಡ್ತೀವಿ, 5 ಜನ ಫ್ಯಾಮಿಲಿ ಒಂದು 25 ಜನ ಬಂದರೆ 5 ರೂಮ್ ಒಟ್ಟಿಗೆ ಕೊಟ್ಬಿಡ್ತೀವಿ ಸರ್ ಪೂರ್ತಿ ಎಲ್ಲ.
ಕೆಳಗಡೆ ಪೋರ್ಷನ್ ಅಂದ್ರೆ? ಹಾ ಹ್ಮ್ ಓಕೆ. ಹಾ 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 ಹಾ.
ನೋಡಿ ಇದು ಮಕ್ಕಳಿಗೆಲ್ಲ ಆಡ್ಲಿಕ್ಕೆಲ್ಲ ಜಾಗ, ಮತ್ತು ಎಲ್ಲ ಸೈಕಲ್ಸು, ಬೈಸಿಕಲ್ ಎಲ್ಲ
ಸೊ ಆಕ್ಟಿವಿಟೀಸ್ ಎಲ್ಲ ಏನೇನಿದೆ ಸರ್ ಇದರಲ್ಲಿ? ಇಲ್ಲಿ ಆಕ್ಟಿವಿಟೀಸ್ ಏನೇನಿದೆ ಸರ್ ಮಕ್ಕಳಿಗೆ?
ಅದೇ ಜಿಪ್ ಲೈನ್ ಇದೆ, ಜಿಪ್ ಲೈನು ಮತ್ತು ಇದೀಗ ಆಗ್ತಾ ಇದೆ.
ಹಾಂ. ಹ್ಞೂ. ಓಕೆ.
ಮತ್ತು ಪೂಲು ಮೇಯ್ನ್ಲಿ ಬರೋದು ಜನಗಳಿಗೆ ಪೂಲ್ ಭಾಳ ಇಷ್ಟ.
ಹಾಂ, ಪೂಲ್ ಇಷ್ಟ. ಹೌದು ಹೌದು.
ಮಕ್ಕಳಿಗೆ, ದೊಡ್ಡವರಿಗೆ ಒಂದು 2.5 ಅವರ್ ಫ್ರೀ ಒಂದು ಟೀಮ್ ಅಂದರೆ 2 ಅವರ್ ಫ್ರೀ ಕೊಡ್ತೀವಿ ಅವರಿಗೆ.
ಹ್ಞೂ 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 2 ಅವರು.
ಹೌದು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅದು ಅದರಲ್ಲಿ ರೈನ್ ಡ್ಯಾನ್ಸ್ ಕೂಡ ಇದೆ.
ಹ್ಞೂ
ಜೊತೆಯಲ್ಲಿ ಒಂದು 2-3 ಗಂಟೆ ಸ್ಪೆಂಡ್ ಮಾಡ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಬೋಟಿಂಗ್ ಇದೆ ಕೆಳಗಡೆ, ಬೋಟಿಂಗ್ ಇದೆ, ಮಡ್ ಬಾಲ್ ಇದೆ, ವಾಲಿಬಾಲ್ ಇದೆ, ಕ್ರಿಕೆಟ್ ಗ್ರೌಂಡ್ ಇದೆ.
ಕೆಳಗಡೆ ಬೋಟಿಂಗ್ ಇದೆಯಾ? ಹಾಂ. ಹ್ಞೂ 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 ಓಕೆ.
ಸೊ ಎಲ್ಲ ಫೆಸಿಲಿಟಿ ನಿಮಗೆ ಫುಲ್ಲಿ ಪ್ಯಾಕ್ಡ್. ನೀವು ಒಂದು 2 ಡೇಸ್ ಎಲ್ಲ ಜಂಜಾಟವನ್ನು ಮರೆತುಬಿಟ್ಟು, ಬೆಂಗಳೂರು ಜಂಜಾಟ ಮರೆತುಬಿಟ್ಟು ನೀವು ಆರಾಮಾಗಿ ಎಂಜಾಯ್ ಮಾಡ್ಬೋದು ಸರ್.
ಹ್ಞೂ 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 ಸೊ ತಾವು ಸಿಂಗರ್ ಆಗಿದ್ದೀರಾ, ಮತ್ತೆ ಇಲ್ಲೂ ಒಂದು ಸ್ಟೇಜ್ ಮಾಡಿ ಇಟ್ಟಿದ್ದೀರಾ, ಕೊರಾಕ್ ಮ್ಯೂಸಿಕ್ ಎಲ್ಲ ಹಾಕೊಂಡು ತಾವು ಎಂಟರ್ಟೈನ್ ಮಾಡ್ತೀರಾ ಅಂತ ಕೇಳ್ಪಟ್ಟೆ.
ಹೌದು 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 ಸರ್. ಹೌದು.
ಹೇಗೆ ಸರ್ ಅದು?
ಅದೇನಂದ್ರೆ ಬಂದ ನೈಟು ಹಗಲೆಲ್ಲ ಆಗುತ್ತೆ ಆಕ್ಟಿವಿಟೀಸು.
ಹಾಂ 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 ಹಾಂ
ಸಂಜೆ ಮೇಲೆ ಬೇಕಲ್ಲ ಒಂದು ಮ್ಯೂಸಿಕ್ ಬೇಕು ಜನಗಳಿಗೆ, ತುಂಬ ಇಷ್ಟಪಡ್ತಾರೆ.
ಹಾಂ ಒಂದು ಎಂಟರ್ಟೈನ್ಮೆಂಟು.
ಹೌದು ಹೌದು.
ತಾವು ಹಾಡ್ತೀರಾ, ಮತ್ತೆ ಬರೋರು ಹಾಡೋರು ಇದ್ರೆ ಅವ್ರಿಗೂ ಎನ್ಕರೇಜ್ ಮಾಡ್ತೀರಾ?
ನಾವು ಅವ್ರನ್ನ ಸಿಂಗಾರ ಮಾಡ್ಬಿಡ್ತೀವಿ ಇಲ್ಲಿ ಬಂದ ತಕ್ಷಣ.
<laughs> ಓಕೆ.
ಆಡಿಯನ್ಸ್ನ ಸಿಂಗರ್ ಮಾಡ್ಬಿಡ್ತೀವಿ, ಅವ್ರಿಗೆ ಆಶ್ಚರ್ಯ ಆಗ್ಬಿಡುತ್ತೆ, ಓ ನಾನು ಹಾಡೋದು ಗೊತ್ತಾರ ನನಗೆ, ಇಲ್ಲಿ ಹಾಡ್ತಾ ಇದೀನಿ ಅಂತ ಎಷ್ಟೋ ಜನ.
ಹಾಂ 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 ಹ್ಞೂ ಸರ್. <laughs> ಓಕೆ. ಹಾಂ ಹಾಂ
ಸಿಂಗಿಂಗ್ ಹಂಗೇನೆ ಅದು, ನೀವು ಅವ್ರನ್ನ ಕಲಾವಿದರನ್ನ ಆಚೆ ತರಬೇಕು. ಆ ಥರ ಬಹಳಷ್ಟು ಸಿಂಗರ್ಸು ಇಲ್ಲಿ ಹಾಡಿದ್ದಾರೆ ಸರ್.
ಕರೆಕ್ಟ್ ಕರೆಕ್ಟ್. ಓಕೆ. ಸೊ ಇದು ಬಂದು ಮಕ್ಕಳಿಗೆ ಉಯ್ಯಾಲೆ ಹೂವು ಎಲ್ಲ ಇಟ್ಟಿದ್ದೀರಾ.
ಹೌದು, ಮಕ್ಕಳಿಗೆ ಹಾಡೋಕ್ಕೆ. ಹೌದು
ಸೊ ಇದು ಎಷ್ಟಿದೆ ಸರ್? ಇದು ನೋಡಿದ್ರೆ ಒಂದು 15 by 40 ಥರ ಏನೋ ಕಾಣ್ತಾ ಇದೆ.
ಹೌದು ಹೌದು ಹೌದು. 65 ಇದೆ.
65 ಇದೆಯಾ?
ಹೌದು,
ಓಕೆ.
65 by 20
ಹಾಂ ಹಾಂ ಹಾಂ
ಪೋಲ್ ಇದು.
ಹ್ಞೂ
ಇಲ್ಲಿ ಕಿಡ್ಸ್ ಮಕ್ಕಳಿಗೆಲ್ಲ
ಇದಿಷ್ಟು ಪೋರ್ಷನ್ ಅದೇ. ಇಲ್ಲೊಂದು ಬ್ಲಾಕ್ ಮಾರ್ಕ್ ಹಾಕಿದ್ದೀರಾ, ಮೆಟ್ಲಿದೆ ಇಲ್ಲಿ, ಇದಕ್ಕೆ ಕಿಡ್ಸ್ಗಿದ್ದು.
ಮಾರ್ಕಿಂದ ಅದು. ಹಾಂ ಹೌದು, ಅದೇನು ಗಾರ್ಡ್ ಹಾಕಿಲ್ಲ, ಯಾಕಂದರೆ ಪೇರೆಂಟ್ಸ್ ಬಂದು ಹೋಗಲಿ ಅಂತ, ಅವರು ಆರಾಮಾಗಿ ಇಲ್ಲಿ ಇರ್ತಾರೆ.
ಹಾಂ, ಇದು ಡೆಪ್ತ್ ಎಷ್ಟಿದೆ ಸರ್? ಇದು 5 ಫೀಟ್.
ಇದು 5 ಫೀಟಲ್ಲಿ, 5 ಫೀಟ್ ನಾವು ಮಾಡಕ್ಕೆ ಹೋಗಲ್ಲ, ರಿಸ್ಕ್ ಅದು.
ಬಟ್ ಅದಕ್ಕೆ ಮೇಲೆ ರಿಸ್ಕ್ ಬೇಡ ಅಂತ. ಹ್ಞೂ ಹ್ಞೂ ಹ್ಞೂ
ಸೊ ಏನೇ ಹೋದರೂ ಕುತ್ತಿಗೆ ತನಕ ಇರಬೇಕಷ್ಟೇ.
ಹ್ಞೂ ಹ್ಞೂ
ಅಲ್ಲಿ ವೇವ್ಸ್ ಇದೆ, ಆನ್ ಆದ ತಕ್ಷಣ ವೇವ್ಸ್ ಬರುತ್ತೆ.
ಅಂದರೆ ಈ ಸಿ ವೇವ್ಸ್ ಥರನಾ?
ಹಾಂ, ಮೇಲಿಂದ ಬರುತ್ತೆ ನೀರು, ಆನ್ ಆದ ತಕ್ಷಣ ಅದು.
ಹ್ಞೂ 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 ಅಲ್ಲ, ಮಲ್ನಾಡ್ ಮಿಸ್ಟ್ ಅಂತ ಅಲ್ಲಿ ಬೋರ್ಡ್ ಇದೆ ಚಕ್ರದ ಕೆಳಗಡೆ.
ಹೌದೌದು ಹೌದೌದು, ಅಲ್ಲಿ. ಹಾಂ ಹೌದು ಸರ್.
ಹಾಂ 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 ಸರಿ ಸರಿ ಸರಿ. ಇದು ವೀಕ್ಷಕರಿಗೆ ತಿಳಿಸ್ಕೊಡಿ, ನೀವು ಏನು ಚಾರ್ಜ್ ಮಾಡ್ತಿದ್ದೀರಾ, ಹೇಗೆ ಇದ್ರದ್ದು ಏನೇನು ನಿಮ್ಮ?
ಹಾಂ ಸರ್, ಏನಂದರೆ ಇದು ಆನ್ಲೈನ್ ಬುಕ್ಕಿಂಗಲ್ಲಿ
ಹಾಂ
ಕೆಲವರು ಇದೆಲ್ಲ ಇದೆ ಅಂದ ತಕ್ಷಣ ಒಂದು 3,000, 3,500, 4,000ವರೆಗೆ ಬುಕ್ ಮಾಡ್ಕೋತಾರೆ ಆನ್ಲೈನ್ ಬುಕ್ಕಿಂಗು.
ಹ್ಞೂ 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 ಹ್ಞೂ
ಬಟ್ ಏನಂದ್ರೆ ನಮಗೆ ಆನ್ಲೈನ್ ಬುಕ್ಕಿಂಗೇ ಜಾಸ್ತಿ. ಮತ್ತು ಫ್ರೆಂಡ್ ಸರ್ಕಲ್ ಬಂದಾಗ ಸ್ವಲ್ಪ ಫ್ರೆಂಡ್ ಸರ್ಕಲ್ ಎಲ್ಲ ಜಾಸ್ತಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಬಂದು ಆರ್ಕೆಸ್ಟ್ರಾ ಇಂಡಸ್ಟ್ರಿ ತುಂಬ ಜನ ಸ್ನೇಹಿತರಿದ್ದಾರೆ.
ಕರೆಕ್ಟ್. ಯಾಕಂದ್ರೆ ನೀವು ಅದಕ್ಕೆ ಟೈ ಅಪ್ ಆಗಿದ್ದೀರಾ. ಹ್ಞೂ ಹ್ಞೂ
ಅವ್ರು ಬಂದಾಗ ನಾವು will give very good discounts.
Very good sir.
ಹಾಂ, ಅವ್ರು ನೇರವಾಗಿ ಕಾಂಟ್ಯಾಕ್ಟ್ ಮಾಡಿದಾಗ ಅವರಿಗೆ ಒಳ್ಳೆ ಡಿಸ್ಕೌಂಟ್ ಕೊಡ್ತೀವಿ.
ಹ್ಞೂ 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 ಹಾಂ ಹ್ಞೂ ಹ್ಞೂ
ಸೊ ಅವ್ರಿಗೆ ಖುಷಿ ಆಗುತ್ತೆ. ಮತ್ತು ಇವ್ರು ಹೋಗಿ ಇನ್ನೂ 4-6 ಜನ ಕೇಳ್ತಾರೆ.
ಸೊ ಈಗ ನೀವಿಲ್ಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟು, ಮಧ್ಯಾಹ್ನ ಊಟ, ರಾತ್ರಿ ಡಿನ್ನರ್, 3 meals.
ಹೌದು, 3 Meals.
Okay. ಹಾಂ ಹಾಂ ಸರಿ ಸರಿ.
ಅದು ವೆಜ್ ನಾನ್ ವೆಜ್ ಎಲ್ಲ ಇದೆ. ನಾನ್ ವೆಜ್ ಸಪ್ರೇಟಾಗಿ ಕೊಡ್ತೀವಿ, ವೆಜ್ ಸಪ್ರೇಟಾಗಿ ಕೊಡ್ತೀವಿ, ಆ ಥರದ್ದೆಲ್ಲ ಇದೆ.
ಓಕೆ, ವೆರಿ ಗುಡ್. ಯಾಕಂದ್ರೆ ಅದು ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ.
ಹೌದು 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 ಸರ್.
ಸೊ ರೈನ್ ಡ್ಯಾನ್ಸ್ ಅಂದ್ರೆ ಅದಾ ಆ ನೋಡಿ ವೀಕ್ಷಕರೇ, ಈ ಒಂದು ಬ್ಲಾಕ್ ಬಂದ್ಬಿಟ್ಟು ರೈನ್ ಡ್ಯಾನ್ಸ್ ಅಂತ ಹೇಳ್ಬಿಟ್ಟು ಅರೇಂಜ್ ಮಾಡಿದ್ದಾರೆ.
ನಾವು ರೈನ್ ಡ್ಯಾನ್ಸರ್, ಹೌದು.
ಅಂದ್ರೆ ಅಲ್ಲಲ್ಲಲ್ಲಲ್ಲಿ ಶವರ್ ಫಿಕ್ಸ್ ಮಾಡಿದ್ದಾರೆ.
ಶವರ್, ಹೌದು.
ಶವರ್ ಫಿಕ್ಸ್ ಮಾಡಿಬಿಟ್ಟು
ಸೌಂಡ್ ಹಾಕ್ತೀವಿ, ಸಾಂಗ್ಸು.
ಸಾಂಗ್ಸ್ ಎಲ್ಲ ಹಾಕ್ಕೊಡ್ತೀರಾ?
ಹೌದೌದು, ಸಾಂಗ್ ಡ್ಯಾನ್ಸ್ ಮಾಡ್ತಾರೆ ಇಲ್ಲಿ.
ಓಕೆ, ಹಾ.
ಇದು ಬರ್ತಾ ಇರುತ್ತೆ, ವಾಟರ್ ಬರುತ್ತೆ, ಆನ್ ಮಾಡ್ತೀವಿ ಆಮೇಲೆ.
ಹ್ಮ್ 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 ಹ್ಮ್
ಗೆಸ್ಟ್ ಬರ್ತಾ ಇದ್ದಾರೆ ಈಗೆಲ್ಲ. ಬಂದ ತಕ್ಷಣ ವಿತ್ ಸೌಂಡ್ ಸಿಸ್ಟಮ್ ಇದೆ ಇಲ್ಲಿ ನೋಡಿ, ಎಲ್ಲ ಕಡೆ ಸೌಂಡ್ ಸಿಸ್ಟಮ್ ಇದೆ ಇಲ್ಲಿ, ಅಲ್ಲಿ ಎಲ್ಲ ಸೌಂಡ್ ಸಿಸ್ಟಮ್ ಇದೆ.
ಸೊ ವಾಟರ್ ಸೋರ್ಸ್ ಹೇಗೆ? ಈಗ ಇಲ್ಲಿಂದ ಬರೋ ನೀರು ಮತ್ತೆ ರೀಸೈಕ್ಲಿಂಗ್ ಆಗುತ್ತೆ?
ರೀಸೈಕ್ಲಿಂಗ್ ವಾಟರ್, ಹೌದು. ಬೋರ್ ವಾಟರ್ ಇದೆ, ಬೋರಿಂದ ಫಿಲ್ ಮಾಡ್ತೀವಿ.
ರೀಸೈಕ್ಲಿಂಗ್. ಹಾ ಹಾ.
ಅದು 1 ಲಕ್ಷ ಲೀಟರ್ ಅದು ಕೆಪಾಸಿಟಿ.
ಹ್ಮ್ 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 ಹ್ಮ್
ಅಲ್ಲಿಂದ ಬರುತ್ತೆ. ಇದೇ ವಾಟರ್ ರೀಸೈಕಲ್ ಆಗಿ ಪೂಲ್ಗೆ ಹೋಗುತ್ತೆ. ಹಾಗೇನೆ ಟ್ರೀಟ್ಮೆಂಟ್ ವಾಟರ್ ಎಲ್ಲ ಟ್ರೀಟ್ಮೆಂಟ್ ಆಗಿರುತ್ತೆ.
ಓಕೆ ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಇದು ಕ್ಲೋರಿನ್ ಟ್ರೀಟ್ಮೆಂಟ್ ವಾಟರ್ ಅದು.
ಹ್ಮ್ ಹ್ಮ್ ಹ್ಮ್
ಏನು ತೊಂದರೆ ಆಗಲ್ಲ. ನೀವು ನೀರು ಬೇಕಾದ್ರೆ ಅಲ್ಲಿ ಪೂಲಲ್ಲಿ ಮಕ್ಕಳು ಯಾರು ಸ್ವಲ್ಪ ನೀರು ಕುಡಿದ್ರು ಕೂಡ ಏನು ಸಮಸ್ಯೆ ಆಗಲ್ಲ ಹೆಲ್ತ್ಗೆ.
ಹ್ಮ್ ಹ್ಮ್
ಹಾಗಾಗಿ ಭಾಳ ಕೇರ್ ತೊಗೊಂಡು ಮಾಡ್ತೀವಿ ಸರ್.
ಸೊ ಡೈನಿಂಗ್ ಮಾತ್ರ ಅಲ್ಲಿಗೆ ಹೋಗ್ಬೇಕಾ ನೀವು?
ಅಲ್ಲಿಗೆ ಹೋಗ್ಬೇಕು, ಹೌದು.
ಎಲ್ಲಿಗೆ? ಇಲ್ಲಿ ಯಾರಿಗೂ ಫುಡ್ ಸಪ್ಲೈ ಮಾಡಲ್ಲ?
ಸಪ್ಲೈ ಮಾಡಲ್ಲ ಸರ್.
ಫುಡ್ ಸಪ್ಲೈ ಮಾಡೋದಿಲ್ಲ.
ಹೌದು, ಫುಡ್ ಸಪ್ಲೈ ಅಲ್ಲಿ ಡೈನಿಂಗ್ ಸ್ಪೆಷಲ್ ಆಗಿದೆ, ಡೈನಿಂಗ್ ಅಲ್ಲೇ ಹೋಗಬೇಕು ಸರ್.
ಹ್ಮ್
ಇದು ಟ್ವಿನ್ ಕಾಟೇಜ್ ರೂಮ್ಸ್ ಇದು.
ಹ್ಮ್ ಹ್ಮ್
ಫ್ಯಾಮಿಲಿ ಮತ್ತು ಎರಡು ಮಕ್ಕಳು ಇದ್ದರೆ ಈ ಕಾಟೇಜಲ್ಲಿ ಎರಡು ಫ್ಯಾಮಿಲಿ ಇರ್ಬೋದು.
ಸೊ ಅದಕ್ಕೆ ಈ ಮಕ್ಕಳು ಬಂತು ಅಂದ್ರೆ ಹಾ
ಹೌದು, ಎಲ್ಲ ಮಕ್ಕಳಿಗೆ ಒಂದು 7-8 ಜನ ಮಕ್ಕಳು ಕೂಡ ಎಂಜಾಯ್ ಮಾಡ್ಬೋದು.
ಓಕೆ, <laughs> ಒಂದು ಬಾತ್ಕೊಳ್ಳಿ.
ಎಲ್ಲರಿಗೂ ಒಂದೊಂದು ಬಸ್ಸು, ಒಂದೊಂದು ಕಾರು, ಸಣ್ಣ ಆಯಾ ವಯಸ್ಸಿಗೆ ಎಲ್ಲ ಪ್ರೊವೈಡ್ ಮಾಡ್ತೀವಿ.
ಹಾ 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 ಓಕೆ,
ಸೊ ಪೇರೆಂಟ್ಸ್ ಅವ್ರ ಪಾಡಿಗೆ ಅವರು ಪೂಲಲ್ಲಿ ಅಲ್ಲಿ ಇರ್ತಾರೆ, ಈ ಕಡೆ ಒಳಗಡೆ.
ಹಾ ಹಾ
ಈಗ ಆಲ್ರೆಡಿ ಗೆಸ್ಟ್ ಒಳಗಡೆ ಇದ್ದಾರೆ.
ಒಳಗಡೆ ಇದ್ದಾರೆ. ಸೊ ಇಲ್ಲಿ ಒಂದು ಕೇರಂ ಸೆಟ್ ಇಟ್ಟಿದ್ದೀರಾ ಆಟದ್ದು, ಮತ್ತೆ ಆ ಕಡೆ ಒಂದು ಬಿಲ್ಲು ಬಾಣ ಹೊಡೆಯೋದು.
ಹೌದು, ಇದೆಲ್ಲ ಆಟ. ಹೌದು, ಹಾಂ, ಹೌದು ಸರ್, ಅದೆಲ್ಲ ಬೇಕೇ ಬೇಕಲ್ಲ.
ಹ್ಮ್ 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 ಸರ್, ಇದೆಲ್ಲ ನೀವು ಫ್ರೆಶ್ ಮಾಡಿಸ್ಕೊಂಡಿರೋದು?
ಹೌದು, ಇದು ನಮ್ದು ಆಕ್ಚುಲಿ, ಇದು ಮೊದಲಿನ ಹಳೇದಿದು, ಆಮೇಲೆ ಇದು ಮಾಡಿ ಇದು ಹಳೇದಿದು ನೋಡಿ.
ಹಾ ಹಾ.
ಇದು ಆಲ್ಮೋಸ್ಟ್ ಒಂದು 50-60 ವರ್ಷದ. ನಮ್ಮ ಮನೆ ಒಳಗಡೆ ಇತ್ತಲ್ಲ, ತೆಗೆದು ಇಲ್ಲಿ ಹಾಕಿದೀವಿ.
ಓಕೆ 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 ಓಕೆ.
ಈ ಥರ ತೋಟ ಪಕ್ಕದಲ್ಲಿ ರೋಬಸ್ಟಾ ಗಿಡಗಳು, robusta arabica, coffee plant ಎಲ್ಲ.
ಹ್ಮ್ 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 so ಇದು coffee plantation ಅಲ್ವಾ? ಇದು Coffee plantation.
ಹೌದು, ಎರಡೂ ಬರುತ್ತೆ, ರೋಬಸ್ಟಾ ಅರೇಬಿಕಾ ಬರುತ್ತೆ.
ಹ್ಮ್ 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 ಹ್ಮ್
ಜೊತೆಗೆ ಇಲ್ಲಿ ಬಿಲ್ಲು ಬಾಣ ಇದೊಂದು ಆಟ ಆಡ್ತಾರೆ.
ಹಾ, ಆಟ ಆಡ್ತಾರೆ.
ಕೇರಂ ಬೋರ್ಡ್ ಇದೆ, ಮಕ್ಕಳಿಗೆ ಟಾಯ್ಸ್ ಇದೆ, ಇದೆಲ್ಲ ಇದೆ, ಉಯ್ಯಾಲೆ ಇದೆ.
ಹಾ ಹಾ ಹಾ. ಸೊ ಅಲ್ಲೊಂದು ಉಯ್ಯಾಲೆ ಒಂದು ಹಾಕಿದ್ದೀರ ಈ ಜಾಗದಲ್ಲಿ.
ಹಾಂ, ಸೊ ಎಂಜಾಯ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಇದು ಈ ಕಡೆ zip line.
Zip line. So ಇದೇನು ಸರ್ ಇದು ಜಿಪ್ ಲೈನ್ ಅಂದ್ರೆ ಹೆಂಗೆ ಇದು?
ಹೌದು, ಇದು ಸರ್ ಇಲ್ಲಿ ಹತ್ತಿ ಮೇಲೆ ಹೋಗಿ ಇಲ್ಲಿಂದ ಒಂದು 600 ಅಡಿ ಇದೆ ಇಲ್ಲಿಂದ ವೈರ್ ಅದು.
ಹ್ಮ್ ಏನು? ಓಕೆ, ಹೇಗೆ ಸರ್ ಇದು?
ಜಿಪ್ ಲೈನ್ ಇದ್ರಲ್ಲಿ ಹೋಗ್ತಾರೆ ಅಲ್ಲಿಂದ ಹೋಗ್ಬೇಕು.
ಹಾ,
ನೀವು ನಿಮ್ಗೆ ಕಳಿಸ್ತೀನಿ ಸ್ವಲ್ಪ ಹೊತ್ತು, ನಿಮಗೆ ನಿಮ್ಮದು ವಿಡಿಯೋ ಮಾಡೋಣ ಒಂದು. ಇದು ಇಲ್ಲಿಂದ ಅಲ್ಲಿಗೆ ಹೋಗ್ತಾರೆ ಸರ್ ಅದು. ಬೇಕಾದ್ರೆ ಹತ್ತು ಹೋಗ್ಬೋದು, ನೋಡ್ಬೋದು.
ಅಲ್ಲಲ್ಲ, ಅದು ಓಕೆ, ಈಗ ಹತ್ತು ಹೋಗೋಣ. ಬಟ್ ನಾ ಹೇಳ್ತಿರೋದು ಅದಕ್ಕೆ ನೀವು ಹ್ಯಾಂಗಿಂಗ್ ಇದು ಕ್ಲಿಪ್ ಇದೆ.
ಹೌದೌದು, ಎಲ್ಲ ಕ್ಲಿಪ್ ಇದೆ, ಪೂರ್ತಿ ಕ್ಲಿಪ್ ಇದೆ. ಸೇಫ್ಟಿ ಮಾಡ್ತೀವಿ, ಹೆಡ್ ಸೇಫ್ಟಿ, ಬಾಡಿ ಸೇಫ್ಟಿ ಎಲ್ಲ ಮಾಡಿಬಿಟ್ಟಿಂದ ಪುಷ್ ಮಾಡ್ತೀವಿ.
ಹಾ ಹಾ ಹಾ. ಹ್ಮ್ ಹ್ಮ್
ಸೊ ಅದು ಅಲ್ಲಿ ಹೋಗಿ ಲ್ಯಾಂಡ್ ಆಗ್ತಾರೆ. 600 ಅಡಿ ಕೆರೆ ಮೇಲೆ ಹೋಗ್ತಾರೆ, ಅಲ್ಲಿ ಹೋಗಿ ಲ್ಯಾಂಡ್ ಆಗ್ತಾರೆ.
600 ಅಡಿ ಆಚೆ. ಹಾ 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 ಹಾ. ಹ್ಮ್
ಹಾಗಾಗಿ ಅಲ್ಲಿ ಎಂಜಾಯ್ ಮಾಡ್ತಾರೆ ಫ್ಯಾಮಿಲಿ. ಒಬ್ಬರೇ ಸಿಂಗಲ್ ಹೋಗ್ಬೋದು ಅದರಲ್ಲಿ, 2-3 ಜನ ಹೋಗೋಕ್ಕಾಗಲ್ಲ.
ಓಕೆ ಓಕೆ ಓಕೆ. ಬಟ್ ಇದೆಲ್ಲ ಏನಂದ್ರೆ ಇನ್ಕ್ಲೂಡಿಂಗ್ ನಿಮ್ಮ ಪ್ಯಾಕೇಜ್ ಅಲ್ಲಿ ಬರ್ತಕ್ಕಂಥ ಇದು.
ಹೌದು, ಪ್ಯಾಕೇಜಲ್ಲಿ ಬರುತ್ತೆ ನೋಡಿ.
ಹಾ ಹಾ ಹಾ.
ಕಾರ್ಡಮಮ್ ಇದು, ಏಲಕ್ಕಿ, ಆಯ್ತಾ ನೋಡಿ, ಇದು ಅಷ್ಟೇ.
ಹಾ ಹಾ ಹ್ಮ್ ಹ್ಮ್ ಸೊ ಇದು ಏಲಕ್ಕಿ ಗಿಡನಾ ಸರ್?
ಹೌದು, ಏಲಕ್ಕಿ ಇದು. ಏಲಕ್ಕಿ
ನಾನು ಈ ಶುಗರ್ಲೆಸ್, ಇದು ಶುಗರ್ ಇದು, ಬಟ್ ಏಲಕ್ಕಿ ಇದು.
ಹೌದು, ಅದು ಕಾಣುತ್ತೆ, ಬಟ್ ಏಲಕ್ಕಿ ಅದು. ಹಾಂ,
ನಾನು ಈ ಶುಗರ್ ಪೇಷಂಟ್ಸ್ಗೆ ಸಾಮಾನ್ಯ ಮನೆಗಳಲ್ಲಿ ಇದನ್ನ ಹಾಕೊಂಡಿರ್ತಾರೆ ಅವರು, ಅದನ್ನ ಹಸಿ ಎಲೆ ತಿಂತಾರೆ.
ಹಾಕ್ತಾರೆ, ಅದಲ್ಲ ಸರ್ ಇದು. ಹೌದು ಹೌದು, ಅದು ಅಲ್ಲ, ನಾವು ಏಲಕ್ಕಿ ಬೆಳಿತೀವಿ.
ಸೊ ಅದು ಅನ್ಕೊಂಡೆ ಆಕ್ಚುಲಿ ನಾನು.
ಮತ್ತೆ ಇದು ನೋಡಿ, ರಾತ್ರಿ ರಾಣಿ ಗಿಡ, ನೈಟ್ ಕ್ವೀನ್ ಅಂತ.
ಹ್ಮ್ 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 ಹ್ಮ್
ಸಂಜೆ 6ರಿಂದ
ಹ್ಮ್
ಬೆಳಿಗ್ಗೆ 6 ಗಂಟೆ ತನಕ ನಿಮ್ಗೆ ಸ್ಮೆಲ್ ಬರುತ್ತೆ.
ಸ್ಮೆಲ್, ಹೌದು, ಸ್ಮೆಲ್ ಕರೆಕ್ಟ್.
ಹೌದು ನೋಡಿ, ಇಲ್ಲಿ ಕೆಳಗಡೆ ಇದೆಯಲ್ಲ ಅದು, ಅದು ನೇಚರ್, ಅದು ನೇಚರ್ ಗಿಫ್ಟ್, ರಾತ್ರಿ ರಾಣಿ.
ಹಾ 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 ನೈಟ್ ಕ್ವೀನ್, ರಾತ್ರಿ ರಾಣಿ. ಹ್ಮ್
ಇದು ಬಂದು ಅಂಜೂರ,
ಸೊ ಈ ಬುಷ್ ತರ ಇದು ಅಂಜೂರ ಗಿಡನಾ?
ಅಂಜೂರ ಅಂಜೂರ ಸರ್, ಪ್ಯೂರ್ ಅಂಜೂರ ನೋಡಿ.
ಹಾ ಹಾ.
ಅಂಜೂರ ನೋಡಿ ಇಷ್ಟು ಬೀಳುತ್ತೆ ನೋಡಿ, ಹಣ್ಣಾಗಿದೆ ನೋಡಿ, ಇಷ್ಟೆಲ್ಲ ಹಣ್ಣಾಗಿದೆ.
ಸೊ ಇದು ಹಣ್ಣಾಗಿದೆ ಇದು ಈ. ಹಾ ಹಾ ಕೇಕ್, ಹೌದಾ?
ಇದನ್ನ ನಾವು ಕೊಡಲ್ಲ, ಎಲ್ಲೂ ಸೇಲ್ ಮಾಡಲ್ಲ.
ಹ್ಮ್ ಹ್ಮ್
ಎಲ್ಲ ಪಿಕಾಕ್ಸ್ ಇದೆ, ಬೆಳಿಗ್ಗೆ ಪಿಕಾಕ್ಸ್ ಬರುತ್ತೆ, ಎಲ್ಲ ತಿಂದು ಹೋಗ್ತೇವೆ. ತಿನ್ಲಿ ಅಂತಾನೆ ಹಂಗೆ ಬೆಳೆಸ್ಕೊಂಡಿದೀವಿ ನಾವು ಅಷ್ಟೇ.
ಓಕೆ ಓಕೆ. ಸೊ ಇದನ್ನ ಡ್ರೈ ಮಾಡಿ ನಮ್ಗೆ ಡ್ರೈ ಅಂಜೂರದ.
ಡ್ರೈ ಮಾಡಿ ಸರ ಮಾಡ್ತಾರೆ, ಅದೇನೆ.
ಹಾ, ಕರೆಕ್ಟ್ ಕರೆಕ್ಟ್. ಓಕೆ ಓಕೆ. ಹಾ ಹಾ ಹಾ.
ಹಂಗಾಗಿ ನಾವು ಯಾರಿಗೂ ಏನು ಸೇಲ್ ಮಾಡಲ್ಲ ಇಲ್ಲಿ.
ಹ್ಮ್
ಎಲ್ಲ ಪ್ರಾಣಿಗಳಿಗೋಸ್ಕರ, ಅನಿಮಲ್ಸಿಗೆ ಮತ್ತೆ ಪಿಕಾಕ್ಸಿಗೆ ಬಂದು ತಿನ್ಕೊಂಡು ಹೋಗ್ಲಿ ಅಂತ ಎಲ್ಲ ತರಕಾರಿ, ಕೆಲವು ಎಲ್ಲ ಫ್ರೂಟ್ಸ್ ಹಾಕಿದೀವಿ.
ಹ್ಮ್ ಹ್ಮ್ ಹಾ ಹಾ. ಸರಿ, ಕಾಫಿ ಇದು ಮಾತ್ರ ನೀವು ಯೂಸ್ ಮಾಡ್ತೀರಾ ಬಿಸ್ನೆಸ್ಗೆ?
ಕಾಫಿ ಹೌದು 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 ಹೌದು
ಕಾಫಿ ಪ್ಲಾಂಟೇಶನ್ ಮಾತ್ರ. ಈ ಫ್ರೂಟ್ಸ್ ಅವು ಇವೆಲ್ಲ ಯಾವುದು ನೀವು ಬಿಸ್ನೆಸ್ ಆಗಿ
ಹೌದು. ಇದು ಮಲ್ಲಿಗೆ, ಕಾಡು ಮಲ್ಲಿಗೆ, ಕಾಡು ಮಲ್ಲಿಗೆ ಅಂತ ನೀವು ಕೇಳಿರ್ಬೋದು.
ಇದು? ಹಾ ಹಾ, ಇದು ಗೊತ್ತು ಸರ್, ಹೌದು ಹೌದು.
ಅದೇ ಗಿಡ ಕಾಡಲ್ಲಿ ಬೆಳೆಯೋದು, ಬಟ್ ನಾವು ತಂದು ಇಲ್ಲಿ ನೀಟಾಗಿ ಇದನ್ನ ಟ್ರೀಟ್ಮೆಂಟ್ ಮಾಡಿ ಈ ಥರ ಹೂ ಬರುತ್ತೆ.
ಹ್ಮ್ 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 ಹ್ಮ್
ಇದನ್ನು ಮೆಡಿಸಿನಲ್ ಪ್ಲಾಂಟ್ ಇದು. ಹೌದು, ಶೀತ ಕೆಮ್ಮಿಗೆಲ್ಲ ಇವು ಎಲೆ ಹೂವನ್ನ ಕ್ರಷ್ ಮಾಡಿ ಕುಡಿಸು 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 ಅದು ಮಕ್ಕಳಿಗೆ ಎಲ್ಲ ಆಯುರ್ವೇದಿಕ್ ಇದು ಇದು ಸರ್ ಎಲ್ಲ.
ಹೌದಾ? ಹ್ಮ್ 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 ಕುಡಿಸ್ಬಿಡುವುದು ಮಕ್ಕಳಿಗೆಲ್ಲ ಚೆನ್ನಾಗಿರುತ್ತೆ. ಓಕೆ. ಹ್ಮ್ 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 ಸರ್, ಇದು ಇಲ್ಲಿ ಒಂದು ಚಿಕ್ಕದಾಗಿ ಪಾಂಡ್ ತರ ಮಾಡಿದ್ರಲ್ಲ, ಇದೇನ್ ಸರ್ ಇದು?
ಇದೆ ಸರ್, ಇದು ಮಡ್ಬಾಲ್ ಅಂತಾರೆ.
ಹಾ,
ಮಡ್ಬಾಲ್ ಅಂದರೆ ಇದು ಟ್ರೀಟ್ಮೆಂಟ್ ಆಫ್ ವಾಟರ್ ಇದು.
ಓಕೆ.
ಇದಕ್ಕೆ ಇದು ಬಾಲು ಮಡ್ ಬಾಲ್ ಅಂತ ಹೇಳಿದ್ರೆ ಮಡ್ ಸೇಮ್ ಇದರಲ್ಲೇ.
ಹ್ಮ್ ಅಲ್ಲ, ಇದು ವಾಲಿಬಾಲ್ ಎಲ್ಲ ಆಡೋದಕ್ಕೆ ಆಡ್ಕೊಂಡು ಮಾಡ್ಕೊಂಡು ಎಲ್ಲ ಫಸ್ಟ್ ಕ್ಲಾಸ್ ಆಗಿ ಇದು ಮಾಡ್ಕೋಬಹುದು ಇಲ್ಲಿ.
ಹೌದು ಹೌದು ಹೌದು. ಒದ್ದೆ ಆಗ್ತಾರಲ್ಲ ಮಡ್ಡಲ್ಲಿ, ಕೆಸರಲ್ಲಿ ಬಿದ್ದು ಎದ್ದು ಆಮೇಲೆ ಹೋಗಿ ನೀರು ಕೊಡ್ತೀವಿ ಅವರಿಗೆ, ಎಲ್ಲ ವಾಶ್ ಮಾಡ್ಕೊಳ್ತಾರೆ.
ಹಾ ಹ್ಮ್ ಹಾ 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 ಹಾ.
ಇಲ್ಲಿಂದ ಮತ್ತೆ ಬೋಟಿಂಗು, ಅದು ಬೋಟಿಂಗ್ ಇದೆ.
ಇದು ಬೋಟಿಂಗ ಸರ್ ಇದು? ಹ್ಮ್ ಹ್ಮ್
ಮತ್ತು ನೋಡಿ, ಈ ಗಿಡ ಫಸಲು ಬರ್ತಾ ಇದೆ, ಇದೆಲ್ಲ ಫಸಲು ಬಂದಿರೋದು.
ಹ್ಮ್ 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 ಹ್ಮ್
ಇಲ್ಲಿ ವಾಕಿಂಗ್ ಪಾತ್, ಬೆಳಿಗ್ಗೆ ವಾಕಿಂಗ್ ಮಾಡ್ಬೋದು. ಬೆಳಿಗ್ಗೆ ಎದ್ದ ತಕ್ಷಣ ನೇಚರ್ ಫಸ್ಟ್ ಕ್ಲಾಸ್ ನೇಚರ್ ಇರುತ್ತೆ, ಝೀರೋ ಪೊಲ್ಯೂಷನ್ನು.
ಹ್ಮ್ ಹ್ಮ್ ಓಕೆ.
ಈ ಥರ ಇದು ಬಂದು ಬೆಳಿಗ್ಗೆನೆ ಹೋಗ್ತಾರೆ.
ಇದು ನೀವು ಕ್ರಿಯೇಟ್ ಮಾಡಿರೋದಾ ಅಥವಾ ಮೊದಲಿಂದ ಇತ್ತ ಇದು?
ಇದು ನಾವು ಇಲ್ಲ, ಮೊದಲು ಹಳೆ ಕೆರೆ ನಮ್ಮದು. ಹೌದು, ಹಳೇದು.
ಹಳೆ ಕೆರೆ ಇದು ತೋಟದಲ್ಲೇ ಇತ್ತಿದ್ದು.
ಇದು ಜಿಪ್ಲೈನ್ ನೋಡಿ, ಮೇಲೆ ಹಿಂಗೆ ಹೋಗುತ್ತೆ, ಅಲ್ಲಿ ಹೋಗಿ ಲ್ಯಾಂಡ್ ಆಗ್ತಾರೆ.
ಅದೇ ಅದೇ ನೀವು ಅಲ್ಲಿ ಹೇಳಿದ್ದು, ಅಲ್ಲಿ ಅಲ್ಲಿ ಬಂದು ಲ್ಯಾಂಡ್ ಆಗ್ತೀವಿ.
ಎಸ್ ಎಸ್.
ಹಾ ಹಾ ಹಾ
ಇದು ಮಡ್ ಬಾಲ್ ಆಯ್ತಲ್ಲ, ಇದು ಬೋಟಿಂಗ್, ಫ್ಯಾಮಿಲಿ ಬೋಟಿಂಗ್, ಒಂದು 4 ಸೀಟರ್ ಇದೆ.
ಹಾ. ಹ್ಮ್ ಓಕೆ.
ಇದ್ರ ಮೇಲೆ ನಿಂತ್ಕೊಂಡು ಹೋಗು, ಇಲ್ಲಿ ಪ್ಲಾಟ್ಫಾರ್ಮ್ ಇದೆ ಅಷ್ಟೇ, ಅಲ್ಲಿ ಜಂಪ್ ಆಗೋದಕ್ಕೆ.
ಹಾ. ಸೊ ಹಾ ಹಾ ಹಾ. ನನಗೆ ಈ ಪ್ಲಾಟ್ಫಾರಮ್ ನೋಡಿದಾಗ ನನಗೆ ನಮ್ದು ಇಲ್ಲ, ಇದು ಏನಾಗಿತ್ತು ಅಂದ್ರೆ ನನಗೆ ಮಿಸ್ಟರ್ ಮಹೇಶ್ ಕುಮಾರ್ ಪಿಕ್ಚರ್ದು ಒಂದು ಇನ್ಸಿಡೆಂಟ್ ಗ್ಯಾಪ್ಕಕ್ಕೆ ಬಂತು ನನಗೆ.
ಇದೇ ಹೋಗುತ್ತೆ ಅನ್ಕೊಂಡ್ರಾ? ಓಕೆ,
ಸೊ ಎಲ್ಲ ಇದೇ ತರ ಡ್ರಮ್ ಅಲ್ಲಿ ಕಟ್ಟಿ
ಹಾಂ
ಬೆಸ್ಟ್ ಕ್ಲಬ್ ಅಲ್ಲಿ ಮಾಡಿಟ್ಟಿದ್ರು. ಸೊ ನಾವೇನ್ ಮಾಡಿದ್ವಿ, ಅದು ಇದೇ ತರ ಮಧ್ಯದಲ್ಲಿ ಇದಿತ್ತು.
ಓಕೆ.
ಪ್ರಭಾಕರ್ ಅವ್ರನ್ನ ಮತ್ತೆ ಡಾಲಿ ಮಿನ್ನಾಸ್ನ ಡ್ಯಾನ್ಸ್ಗೆ ಅಂತ ಹೇಳಿ ಅದ್ರ ಮೇಲೆ ನಿಲ್ಸಿ ಅವ್ರು ಮೂವ್ಮೆಂಟ್ ಮಾಡ್ಬೇಕಾದ್ರೆ ಏನಾಗಿದೆ, ಆ ಎಡ್ಜಿಗೆ ಹೋಗ್ಬಿಟ್ಟಿದ್ದಾರೆ, ಉಲ್ಟಾ ಆಗ್ಬಿಡ್ತದು.
ಹಾಂ, ಓಕೆ ಓಕೆ. ಹಾಂ, ಓಹೋ ಹೋ, ಓಕೆ. ಅಯ್ಯೋ,
ಸೊ ನನಗೆ ಅಲ್ಲಿವರೆಗೂ ಗೊತ್ತಿರ್ಲಿಲ್ಲ ಪ್ರಭಾಕರ್ ಸರ್ಗೆ ಸ್ವಿಮ್ಮಿಂಗ್ ಬರಲ್ಲ ಅಂತ.
<laughs>
ಅವ್ರು ಸ್ವಿಮ್ ಮಾಡ್ತಾ ಇರ್ಲಿಲ್ಲ ಸರ್, ಅವರು ಸ್ವಿಮ್ಮಿಂಗ್ ಬರ್ತಾನೆ ಇರ್ಲಿಲ್ಲ ಅವ್ರಿಗೆ.
ಹಾಂ, ಬರ್ತಾನಲ್ಲ. ಓಕೆ.
ನಮ್ಗೆ ಆವಾಗಲೇ ಗೊತ್ತಾಗಿದ್ದು ಆತನಿಗೆ ಸ್ವಿಮ್ಮಿಂಗ್ ಬರೋದಿಲ್ಲ ಅಂತ.
ಹಾಂ
ಸೊ ಅವರು ಹಿಂಗಿಂಗ್ ಅಂತಿದ್ದಾರೆ, ಡಾಲಿ ಮಿನ್ನಾಸನ ಆಕೆ ಸ್ವಿಮ್ಮಿಂಗ್ ಬರ್ತಾ ಇತ್ತು, ಅವ್ರ ಮೇಲೆ ಬಂದ್ಬಿಟ್ರು.
ಹಾಂ,
ಕಡೆಗೆ ಪಾಪ ನಮ್ಮ ಲೈಟ್ ಯೂನಿಟ್ ಹುಡುಗರೆಲ್ಲ ಹೋಗಿ ಪ್ರಭಾಕರ್ ಅವ್ರನ್ನ ಎಳ್ಕೊಂಬಂದ್ರು.
ಓಹೋ, ಅದಕ್ಕೋಸ್ಕರ ಸೇಫ್ಟಿ ನೋಡಿ ಎಲ್ಲ.
ಅದು ಇಟು ಇಟು ಹಾ, ಅದೇ ನನಗೆ ಆ ಡ್ರಮ್ ಇಂದ ನೋಡಿದ್ನಲ್ಲ, ಆ ಪಿಕ್ಚರ್ದ ಗ್ಯಾಪ್ ಬಂದು ನಾನು ಮಾತಾಡ್ತಾ ಇದ್ದೀನಿ ಅಷ್ಟೇನೆ.
ಹಾಂ, ಸೇಫ್ಟಿ ನಮ್ದು ಎಲ್ಲಾನು Safety first sir.
ಇದೇ ತರ ಒಂದು ಹಟ್ಟು.
ಎಂಜಾಯ್ಮೆಂಟ್ ಏನೇ ಮಾಡಲಿ, ಸೇಫ್ಟಿ is first.
ಹಾ, ಹೌದು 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 ಹೌದು.
Without ಅದು ಜಿಪ್ ಲೈನ್ ಅಷ್ಟೇ, ಬೋಟಿಂಗ್ ಅಷ್ಟೇ, ವಿತೌಟ್ ಜಾಕೆಟ್ ನಾವು ಬಿಡೋದೇ ಇಲ್ಲ.
ಅಲ್ಲಲ್ಲ, ಕರೆಕ್ಟ್. ಬಟ್ ನನಗೆ ಅದು ಇನ್ಸಿಡೆಂಟ್ ಗ್ಯಾಪ್ ಬಂದ್ಬಿಡ್ತು ನನಗೆ.
ಇನ್ಸಿಡೆಂಟ್.
ಅಲ್ಲಿವರೆಗೂ ಅವ್ರಿಗೆ ಸ್ವಿಮ್ಮಿಂಗ್ ಬರಲ್ಲ ಅನ್ನೋದು ನನಗೆ ಗೊತ್ತಿರಲಿಲ್ಲ.
ವಾಕಿಂಗ್, ಇದು ವಾಕಿಂಗ್ ಪಾಸ್ ಎಷ್ಟು ದೂರ ಇದೆ ಕರೆಕ್ಟಾಗಿ.
ಇದು ವಾಕಿಂಗ್ ಪಾತಾ? ಹ್ಮ್ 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 ಸೊ ಇದೆಲ್ಲ ಏನ್ ಗೊತ್ತಾ ಸರ್, ಹಿಂದಿನ ಕಾಲದಲ್ಲಿ ವಿತೌಟ್ ಸ್ಲಿಪ್ಪರು ವಾಕ್ ಮಾಡ್ಕೊಂಡು ಈ ತರ ನೆಲದಲ್ಲಿ ಯಾರು ಓಡಾಡ್ಕೊಂಡಿದ್ರಲ್ಲ, ಸಿ ಹೆಲ್ತ್ ಅವ್ರಿಗೆ ಹೆಂಗ್ ಮೇಂಟೈನ್ ಆಗ್ತಿತ್ತು ಅಂದ್ರೆ ಸರ್, ಇದು ಏನಾಗುತ್ತೆ, ಈಗ ಕಾಲಿಗೆ ಚಪ್ಪಲಿ ಇಲ್ಲದೆ ಈ ತರ ನೆಲದಲ್ಲಿ ನಡೆಯೋದ್ರಿಂದ ಒಂದು ಬ್ಲಡ್ ಪ್ರೆಷರು, ಶುಗರು ಎರಡೂವೇ ನಿಮಗೆ ಮನುಷ್ಯನಿಗೆ ಬರಲ್ಲ ಸರ್.
ಹೆಲ್ತ್. ಹಾಂ, ಹೌದು, ಎಸ್, ಬರಲ್ಲ, ಎಸ್, ಸತ್ಯ ಅದು.
ಅದೇನಾಗುತ್ತೆ, ಪ್ರತಿ ಒಂದು ಅಂಗಾಂಗದಲ್ಲೂ ನಮಗೆ ಭಗವಂತ ಆರೋಗ್ಯದ ಇದನ್ನು ಕೊಟ್ಟಿದ್ದಾನೆ.
ಹೌದು ಸರ್,
ಸೊ ಅದು ನಿಮ್ಗೆ ಸಣ್ಣ ಸಣ್ಣ ಕಲ್ಲುಗಳದು ಪ್ರೆಸ್ ಆಗುತ್ತಲ್ಲ, ಪ್ರತಿ ಒಂದು ನರ್ವ್ ಸಿಸ್ಟಮ್ಗೂ ಅದು ಆಕ್ಟಿವೇಟ್ ಆಗ್ತಾ ಇರ್ತದೆ.
ಪ್ರೆಸ್ ಆಗುತ್ತೆ. ಹೌದು, ಆಕ್ಯೂ ಪ್ರೆಷರ್
ಎಸ್, ಅದು ನ್ಯಾಚುರಲ್ ಅದು.
ಈಗ ಆರ್ಟಿಫಿಷಿಯಲ್ ಮಾಡ್ತಾರೆ, ಅದೇ ನ್ಯಾಚುರಲ್ ಆಗಿತ್ತು ಅವಾಗ ಸರ್.
ಹೌದು, ಅದು ನ್ಯಾಚುರಲ್ ಆಗಿತ್ತು ಅದು. ಸರ್, ಇದು ಕಿಚನ್ ಒಳಗಡೆ ಹೋಗೋಕ್ಕೂ ಮುಂಚೆ ಇದೇನೋ ಒಂದು ಕನ್ಸ್ಟ್ರಕ್ಷನ್ ನಡೀತಿದೆ, ಇದೇನು ಡೈನಿಂಗ್ ಮಾಡ್ತಾ ಇದ್ದೀರಾ ಏನ್ ಸರ್ ಇದು ಆಕ್ಚುಲಿ?
ಹಾಂ ಸರ್, ಹೌದು, ಇದು ಸ್ಪೆಷಲ್ ಆಗಿ ಇದು ವುಡನ್ ಕಾಟೇಜ್ ಸರ್.
ಹಾ, ಇದು ಹಾ
ಇದು ಪ್ಯಾನಲಿಂಗ್ ಐರನ್ ಪ್ಯಾನಲಿಂಗ್ ಆಗಿದೆ, ಇದ್ರ ಮೇಲೆಲ್ಲ ವುಡ್ ಪ್ಯಾನಲಿಂಗ್ ಬರುತ್ತೆ.
ಓಕೆ,
ಸ್ಪೆಷಲ್ ಕಾಟೇಜ್ ಫಾರ್ ಫ್ಯಾಮಿಲಿಗೆ.
ಫ್ಯಾಮಿಲಿಗೆ ಎಷ್ಟು?
ಫೈವ್ ಕಾಟೇಜ್ ಬರುತ್ತೆ ಇಲ್ಲಿ.
5 ಕಾಟೇಜ್ ಮಾಡ್ತಾ ಇದ್ದೀರಾ?
ಹೌದು, ಸಿಟ್ ಔಟ್ ಇದೆ, ಒಳಗಡೆ ವಾಶ್ರೂಮು, ಇದು ಕೆಳಗಡೆ ಎಲ್ಲ ನಾವು ವೆಜ್ಜು ನಾನ್ ವೆಜ್ಜು ಸಪ್ರೇಟಾಗಿ ಮಾಡ್ತಾ ಇದ್ವಿ.
ಓಕೆ, ಹಾ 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 ಹಾ. ಸೊ ಇದರಿಂದ ಈ ಕಡೆಗೆ ಹೋಯ್ತು ಅಂದ್ರೆ ಕಿಚನ್.
ಇದು ಸ್ಟ್ರಕ್ಚರ್. ಹಾಂ ಹೌದು, ಕಿಚನ್
ಸೊ ಇದು ಕಿಚನ್. ಈ ಕಿಚನ್ ಇಂದ ಈ ಕಡೆ dining sir?
dining and music hall.
Okay, ಹಾ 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 ಹಾ. ಸೊ ಇದು
ದೊಡ್ಡ, ಎಸ್ ಸರ್,
ನೀವು ಬರೋ ಗೆಸ್ಟ್ಗಳಿಗೆ ಈ ರೀತಿ ಬಫೆ ಸಿಸ್ಟಮ್ ಅಲ್ಲಿ ಹಾಕಿಟ್ಟಿರ್ತೀರಾ.
ಎಲ್ಲ ಡೈನಿಂಗ್ ಬಫೆ ಸರ್.
ಸೊ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಪ್ಲೇಟಿಗೆ ಹಾಕೊಂಡು ಇಲ್ಲಿ ಬಂದು ಟೇಬಲ್ ನಲ್ಲಿ ಕೂತ್ಕೊಂಡು they can enjoy their food, lunch, dinner ಯಾವ್ದು ಬೇಕಾದ್ರೆ.
ಹೌದು, ಗೊತ್ತು, ಹೌದು, food, ಹೌದು ಹೌದು. okay
ಸರ್ ಇದೇನು ಸರ್ ಇದು ಸ್ಟೇಜು?
ಸರ್, ಇದು ಗೆಸ್ಟ್ ಬರ್ತಾರಲ್ಲ, ಅವರನ್ನ ಕಲಾವಿದರು ಮಾಡೋದಕ್ಕೆ
ಹಾ, ಓಕೆ, ಹಾ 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 ಹಾ
ನಾವು ಆಡ್ತಾ ಇರ್ತೀವಿ. ಇಲ್ಲಿ ಸಿಂಗರ್ಸ್ ಇದ್ದಾರೆ, ಜೊತೆಗೆ ಬಂದು ಗೆಸ್ಟ್ಗಳನ್ನ ವೇದಿಕೆ ಮೇಲೆ ಕರೆದ್ಬಿಟ್ಟು ಎಲ್ಲ ಕರೋಕೆ ಸಿಸ್ಟಮ್ ಇದೆ.
ಹಾ ಸೊ ಮ್ಯೂಸಿಕ್ ಎಲ್ಲ ಹೇಗೆ? ಕೊರಕೆ ಸಿಸ್ಟಮ್.
ಎನಿ ಸಾಂಗ್ ನಾವು ಪ್ಲೇ ಮಾಡ್ತೀವಿ, ಎಲ್ಲ ಸಿಸ್ಟಮ್ ರೆಡಿ ಇದೆ.
ಓಕೆ, ಹಾ, ಅವರು ಬಂದು <laughs> ಚೆನ್ನಾಗಿ ಮಾಡಿದಾರೆ ಸರ್ ಇದು.
ಅವರು ಬಂದು ಆಡ್ತಾರೆ, ಕೆಲವರು ಸಿಂಗರೇ ಆಗ್ಬಿಡ್ತಾರೆ ಇಲ್ಲಿಂದ.
ಹಾಗಾಗಿ ಇಷ್ಟು ಮಾತ್ರ ಡ್ಯಾನ್ಸಿಂಗ್ ಫ್ಲೋರ್ ಇದು.
ಡೈನಿಂಗ್ ಇದಿಷ್ಟು ಪೀಸ್.
ಇಲ್ಲಿ ಸಿಂಗಿಂಗ್ ಅಲ್ಲಿ ಡ್ಯಾನ್ಸಿಂಗು, ಬಂದವ್ರಿಗೆ ಎಷ್ಟು ಡ್ಯಾನ್ಸ್ ಮಾಡ್ತಾರೆ, ಜೊತೆಗೆ ಊಟ ತಿಂಡಿ ಎಲ್ಲ ಆ ಕಡೆ ಇರುತ್ತೆ.
ಹಾಂ ಹ್ಮ್ ಹ್ಮ್
ಸೊ ಒಂದು full package, full package.
package, full package, they can enjoy everything.
ಹೌದು, ಪಕ್ಕದಲ್ಲಿ ಎಂಜಾಯ್ ಮಾಡ್ಬೋದು, ತೋಟ ಸುತ್ತಮುತ್ತ ಗ್ರೀನರಿ.
Hmm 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 hmm
ಹಾಗಾಗಿ ಇಲ್ಲಿ ಖುಷಿ ಪಡ್ತಾರೆ ಬಂದ ತಕ್ಷಣ. ಸಂಜೆ 10 ಗಂಟೆವರೆಗೆ ಇರುತ್ತೆ.
correct correct. Hmm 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 ಯಾವುದು ಈ ಸಿಂಗಿಂಗ್ ಪ್ರೋಗ್ರಾಮ್ನ?
10 o'clock ನಾವು ಕ್ಲೋಸ್ ಮಾಡ್ತೀವಿ. ಹೌದು, ಮ್ಯೂಸಿಕ್ 10 ಗಂಟೆ ಕ್ಲೋಸ್ ಮಾಡ್ತೀವಿ.
ಹ್ಮ್ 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 ಓಕೆ.
ನಂತರ ಕ್ಯಾಂಪ್ ಫೈರ್
ಕ್ಯಾಂಪ್ ಫೈರ್ ಎಲ್ಲಿ ಎಷ್ಟೊತ್ತವರೆಗೂ?
ಔಟ್ ಸೈಡು ನಾವು ಮನೆಗೆ ರೂಮ್ ಮಾಡ್ತಾರಲ್ಲ, ಮನೆ ಮುಂದೆನೇ ಹಾಕ್ಕೊಡ್ತೀವಿ ನಾವು.
ಹಾಂ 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 ಓಕೆ.
5 ಕಡೆ ಕ್ಯಾಂಪ್ ಫೈರ್ ಇದೆ,
ಅವರು ಎಲ್ಲಿ ಫ್ಯಾಮಿಲಿಯವರು ರೂಮ್ಸು ಕ್ಯಾಂಪ್ ಫೈರ್ ಬೇಕು ಅಂತ ಇಷ್ಟಪಡ್ತಾರೆ ಆಯಾ ಪೋರ್ಷನ್ಗಳಲ್ಲಿ ಹಾಕೊಡ್ತಾರೆ.
ಅಲ್ಲೇ ಹಾಕೊಟ್ಬಿಡ್ತೀವಿ. ಅದಕ್ಕೆಲ್ಲ ಎಕ್ವಿಪ್ಮೆಂಟ್ ಇದೆ, ಅಲ್ಲಿ ಹಾಕ್ಬಿಟ್ಟು ಮನೆ ಮುಂದೆನೇ ಹಾಕಿ ಅವರು 12:30 1 ಗಂಟೆಗೆ ಮಾತಾಡ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಮಲಗ್ತಾರೆ.
ಓಕೆ. ಹಾಂ ಗುಡ್ ಸರ್, ಚೆನ್ನಾಗಿ ಮಾಡಿದಿರ ಸರ್ ಇದೆಲ್ಲ.
ಹಾಗೆ
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ರೇಣು ಅವರ ಒಂದು ಈ ಮಲ್ನಾಡು ಮಿಸ್ಟ್ ಅನ್ನೋ ಒಂದು ರೆಸಾರ್ಟು ಏನೇನು ಅನುಕೂಲತೆಗಳಿದೆ ಅಂತ ಹೇಳ್ಬಿಟ್ಟು ಅವ್ರ ಬಾಯಿನಿಂದನೇ ನಾವೆಲ್ಲ ಎಕ್ಸ್ಪ್ಲನೇಷನ್ನ ಕೇಳಿ ತಿಳ್ಕೊಂಡಿದ್ದೀವಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗಿಲ್ದೇಕಂತ ಒಂದು ಸ್ನೇಹಿತರು ಯಾರಿರ್ತೀರಾ ಅವರೆಲ್ಲ ತಮ್ಮ ಸ್ನೇಹಿತರಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಿಸ್ಕೊಡಿ. ರೇಣುವ್ರೆ, ನಮ್ಮ ವೀಕ್ಷಕರಿಗೆ ಏನಾದ್ರು ಹೇಳೋದಕ್ಕೆ ಇಷ್ಟಪಡ್ತೀರಾ ತಾವು?
thank you sir, thank you so much.
ಹ್ಞೂ
ಒಂದು ವಿಚಾರ ಹೇಳಬೇಕು ಅಂದರೆ, ಇದು 3 ವರ್ಷ ಆಯಿತು ಓಪನ್ ಆಗಿ ಮಲ್ನಾಡ್ ಮಿಸ್ಟ್.
ಹ್ಞೂ
4,500 ವಿಸಿಟರ್ಸು ವಿಸಿಟ್ ಮಾಡಿದ್ದಾರೆ ಇದುವರೆಗೆ.
ಓಕೆ ಓಕೆ ಹಾಂ
ಟೀಮ್ಸು ಮತ್ತು ಕಾರ್ಪೊರೇಟ್ ಪಾರ್ಟಿಗಳು, ಫ್ರೆಂಡ್ಸ್ ಸರ್ಕಲ್ಲು, ಫ್ಯಾಮಿಲಿ ಎಲ್ಲ ಬಂದು ಇದನ್ನ ಫೇಮಸ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ನೀವು ಬಂದಿದ್ದು ಇನ್ನೂ ನನ್ಗೆ ಖುಷಿ ಆಯಿತು.
<laughs>
jayasimha musuri ಅವರು ಬಂದಿದ್ದಾರೆ, ನಮ್ಮ chitraloka.com Veeresh ಅವರು, ನಿಮಗೆ ಧನ್ಯವಾದಗಳು.
Veeresh ಅವರು.
ಭಾಳ ಸಂತೋಷ ಆಯಿತು ನೀವು ನಮ್ಮನ್ನು ಕವರೇಜ್ ಮಾಡಿ ಈ ಒಂದು ವಿಷಯ ಇದನ್ನು ಎಲ್ಲರಿಗೂ ತೋರಿಸುವಂಥ ಒಂದು ಪ್ರಯತ್ನ ಮಾಡಿದ್ದಕ್ಕೆ ನಿಮಗೆ ಧನ್ಯವಾದಗಳು sir.
ಹ್ಞೂ
Thank you so much.
ನಮಸ್ಕಾರ ವೀಕ್ಷಕರೇ, ದಯವಿಟ್ಟು ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸ್ಕೊಡಿ, ಲೈಕ್ಸ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಲೈಕ್ ಕೊಡಿ, ಶೇರ್ ಮಾಡಿ.
<laughs> ನಮಸ್ಕಾರ.
Thank you.